ಯಾರೆಲ್ಲ ಡ್ರೈವಿಂಗ್ ಬಂದು ಮನೇಲಿ ಕೆಲಸ ಇಲ್ದಂಗೆ ಖಾಲಿ ಕುಂತ್ಕೊಂಡಿದ್ದೀರಾ ಅಂಥವ್ರಿಗೆ ನಾವು ಕೆಲಸ ಕೊಡ್ತೀವಿ, ನಮ್ಮ ಹತ್ರ ಬನ್ನಿ. ಪಾರ್ಟ್ ಟೈಮ್ ಇರ್ಬೋದು, ಫುಲ್ ಟೈಮ್ ಇರ್ಬೋದು, ಕೆಲಸ ಹುಡುಕ್ತಾ ಇದ್ದೀರಾ, ಸೊ ಅಂಥವ್ರಿಗೆ ನಮ್ಮ ಹತ್ರ ಕೆಲಸ ಇದೆ. ಪಾರ್ಟ್ ಟೈಮಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ಬೋದು, ಫುಲ್ ಟೈಮಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ತಿಂಗಳಿಗೆ ಸಂಪಾದನೆ ಮಾಡ್ಬೋದು. ಅದು ಡ್ರೈವಿಂಗ್ ಮಾಡಿಕೊಂಡು. ಸ್ಯಾಲ್ರಿ ಒಂದೇ ಅಲ್ಲ, ಸ್ಯಾಲ್ರಿ ಜೊತೆಗೆ ಬೋನಸ್ ಕೊಡ್ತೀವಿ, ಅದ್ರ ಜೊತೆಗೆ ಹನ್ನೆರಡು ಲಕ್ಷ ಇನ್ಶೂರೆನ್ಸ್ ಕೊಡ್ತೀವಿ. ನೀವು ಇಲ್ಲಿ ಬಂದು ಕೆಲಸ ಮಾಡಬೇಕು ಅಂದ್ರೆ ನಿಮ್ಗೆ ಯಾವುದೇ ರೀತಿ ಎಜುಕೇಷನ್ ಬೇಕಾಗಿಲ್ಲ ಅಥವಾ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ನಿಮಗೆ ಡ್ರೈವಿಂಗ್ ಬಂದು ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಸೊ ಅಷ್ಟಿದ್ರೆ ಸಾಕು, ನಾವು ನಿಮಗೆ ಕೆಲಸ ಕೊಡ್ತಾ ಇದೀವಿ. ನೀವು ಇಲ್ಲಿ ಕೆಲಸಕ್ಕೆ ಸೇರ್ಕೊಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಜಸ್ಟ್ ಒಂದು ಮಿಸ್ ಕಾಲ್ ಕೊಡಿ, ಕಂಪ್ನಿ ಕಡೆಯಿಂದಾನೇ ಕಾಲ್ ಮಾಡಿ ಪ್ರತಿಯೊಂದು ಇನ್ಫಾರ್ಮೇಷನ್ ನಾವು ತಿಳಿಸ್ಕೊಡ್ತೀವಿ. ಸೊ ಅಂಡ್ ಬೆಂಗಳೂರು ಬಿಟ್ಟು ಯಾರೆಲ್ಲ ಆಚೆ ಕಡೆಯಿಂದ ಬರ್ತಾ ಇದ್ದೀರಾ, ಸೊ ಅಂಥವ್ರಿಗೆ ಕೂಡ ನಾವು ಬಂದ್ಬಿಟ್ಟು ರೂಮ್ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು ಮಾಡ್ಕೊಡ್ತಾ ಇದೀವಿ. ನಿಮಗೂ ಕೂಡ ಇಲ್ಲಿ ಕೆಲಸ ಗ್ಯಾರಂಟಿಯಾಗಿ ಸಿಕ್ಕೇ ಸಿಗುತ್ತೆ, ನೀವು ಕೂಡ ಬಂದು ವಿಸಿಟ್ ಮಾಡ್ಬೋದು. ಯಾರಿಗೆ ಸ್ಯಾಲ್ರಿಗೆ ಬಂದು ಕೆಲಸ ಮಾಡೋಕ್ಕೆ ಇಷ್ಟ ಇರಲ್ಲ ಅಂಥವ್ರಿಗೆ ಕೂಡ ನಮ್ಮ ಹತ್ರ ಗಾಡಿ ರೆಂಟಿಗೆ ಸಿಗುತ್ತೆ. ನೀವು ರೆಂಟಿಗೆ ಗಾಡಿ ತಗೊಂಡು ಓನ್ ಆಗಿ ಅರ್ನಿಂಗ್ಸ್ನ ಮಾಡ್ಬೋದು. ನಾವು ರ್ಯಾಪಿಡೋದಲ್ಲಿ ಆಟೋ ಡ್ರೈವರ್ಸ್ನ ಹೈರ್ ಮಾಡ್ತಾ ಇದೀವಿ. ಏಂತಕ್ಕೆ ಹೈರ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಹತ್ರ ಬಂದ್ಬಿಟ್ಟು ಇ ವಿ ಒಂದು ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದೀವಿ. ಇದು ಇಂಡಿಯಾದಲ್ಲೇ highest E V vehicle passenger transport vehicles. So ಇಷ್ಟು ಗಾಡಿಗಳನ್ನ ಬಂದ್ಬಿಟ್ಟು ಇ ವಿ ಇವತ್ತವರೆಗೂ ಯಾವ ಕಂಪ್ನಿ ತೊಗೊಂಡು ಬಂದಿಲ್ಲ ಆಟೋಗಳಲ್ಲಿ. ಸೊ ನಾವು ಫಸ್ಟ್ ತರ್ತಾ ಇರೋದು. ಇದಕ್ಕೆ ನಾವು ಡ್ರೈವರ್ಗಳನ್ನ ಹೈರ್ ಮಾಡ್ತಾ ಇದ್ದೀವಿ. ಸೊ ಒಂದು ಡ್ರೈವರ್ಗೆ ಬಂದ್ಬಿಟ್ಟು ಪಾರ್ಟ್ ಟೈಮಲ್ಲಿ ಇರ್ಬೋದು ಅಥವಾ ಫುಲ್ ಟೈಮಲ್ಲಿ ಇರ್ಬೋದು, ಇಲ್ಲಿ ಬಂದು ಕೆಲಸ ಮಾಡ್ಬೋದು. ನೈಟ್ ಶಿಫ್ಟ್ ಬೇಕಂದ್ರೂ ಮಾಡ್ಬೋದು, Day shift ಮಾಡ್ಬೇಕಂದ್ರೂ ಮಾಡ್ಬೋದು. ಯಾರಿಗೆ ಕೆಲಸ ಇಲ್ಲ, ಡ್ರೈವಿಂಗ್ ಬರ್ತಾ ಇದೆ, ಒಳ್ಳೆ ಡ್ರೈವಿಂಗ್ ಬಂದು ಡಿ ಎಲ್ ಇದ್ದು ಒಳ್ಳೆ ಸ್ಕಿಲ್ಸ್ ಇದ್ದು, ಸೊ ಅಂಥವ್ರಿಗೆ ನಾವು ಬಂದ್ಬಿಟ್ಟು ಇಲ್ಲಿ ಡ್ರೈವಿಂಗ್ ಕೆಲಸಗಳನ್ನ ಕೊಡ್ತಾ ಇದ್ದೀವಿ. ಯಾರು ಬೇಕಂದ್ರೂ ಬಂದು ಕೆಲಸನ ಮಾಡ್ಬೋದು. ಸೊ ಪರ್ ಮಂತ್ ಬಂದ್ಬಿಟ್ಟು ಒಂದು ಕ್ಯಾಪ್ಟನ್, ಲೈಕ್ ಕ್ಯಾಪ್ಟನ್ ಅಂತ ಹೇಳಿದ್ರೆ ಡ್ರೈವರ್ ಅಂತ ಹೇಳ್ತೀವಿ, ಡ್ರೈವರ್ನ ನಾವು ಕ್ಯಾಪ್ಟನ್ ಅಂತ ಹೇಳಿ ಕರಿತೀವಿ. ಕ್ಯಾಪ್ಟನ್ ಬಂದ್ಬಿಟ್ಟು ಮಿನಿಮಮ್ ಹದಿನೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ತಿಂಗಳಲ್ಲಿ ಅವರು ಅರ್ನಿಂಗ್ಸ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲೇನಂದ್ರೆ ಜಸ್ಟ್ ನೀವು ಬರ್ತೀರಾ, ನಿಮಗೆ ಬ ನೀವು ಬಂದು ಜಾಯ್ನ್ ಆದರೆ ಸಾಕು, ಆಟೋನು ನಾವೇ ಪ್ರೊವೈಡ್ ಮಾಡ್ತೀವಿ. ಸೊ ಅದು ಎಲೆಕ್ಟ್ರಿಕಲ್ ಆಗಿರೋದ್ರಿಂದ ಬ್ಯಾಟ್ರಿನೂ ಪ್ರತಿಯೊಂದು ಗಾಡಿಗೂ ಬ್ಯಾಟ್ರಿಗಳನ್ನೂ ನಾವೇ ಪ್ರೊವೈಡ್ ಮಾಡ್ತೀವಿ. ಆಮೇಲೆ ನಿಮಗೆ ಮಂತ್ಲಿ ವೈಸಲ್ಲಿ ನಾವು ನಿಮಗೆ ಸ್ಯಾಲ್ರಿ ಕೊಡ್ತಾ ಹೋಗ್ತೀವಿ. ಸೊ ನೀವು ಮಾಡಬೇಕಾಗಿರೋದೇನೆಂದರೆ ಇಷ್ಟು, ಬರ್ತೀರಾ, ನೀವು ಆಟೋ ತೊಗೊತೀರಾ, ನಿಮ್ಮ ಆರ್ಡರ್ಸ್, ನಿಮ್ಮ ಲಾಗಿನ್ ಅವರ್ಸ್ ಏನಿರುತ್ತೆ ಆ ಲಾಗಿನ್ ಅವರ್ಸಲ್ಲಿ ನಿಮ್ಮ ಆರ್ಡರ್ಸ್ನ ಕಂಪ್ಲೀಟ್ ಮಾಡ್ತೀರಾ. ಸೊ ಅದಾದಮೇಲೆ ಬಂದು ಆಟೋ ಇಲ್ಲಿ ಬಿಟ್ಬಿಟ್ಟು ನೀವು ಮನೆಗೆ ಹೋಗ್ತೀರಾ. ಸರ್ ಟಾರ್ಗೆಟ್ ಅಂತ ಹೇಳಿದ್ರೆ ಪ್ರತಿ ಒಂದು ಶಿಫ್ಟಿಗೂ ನಮ್ಮ ಹತ್ರ ಬಂದ್ಬಿಟ್ಟು ಟೋಟಲಿ ಆರು ಶಿಫ್ಟ್ ಬರುತ್ತೆ ಸರ್. ಒಂದು ಮಾರ್ನಿಂಗ್ ಶಿಫ್ಟ್ ಇರ್ಬೋದು, ಒಂದು ಈವ್ನಿಂಗ್ ಶಿಫ್ಟ್. ಲೈಕ್ ಮಾರ್ನಿಂಗಲ್ಲಿ ಮೂರು ಶಿಫ್ಟ್ ಬರುತ್ತೆ, ಈವ್ನಿಂಗಲ್ಲಿ ಮೂರು ಶಿಫ್ಟ್ ಬರುತ್ತೆ. ಯಾರು ಬಂದು ನಮ್ಮ ಹತ್ರ ಜಾಯ್ನ್ ಆಗ್ತಾರೆ ಅವ್ರಿಗೆ ಯಾವ ಶಿಫ್ಟಲ್ಲಿ ಕಂಫರ್ಟಬಲ್ ಇರುತ್ತೆ ಅವರು ಆ ಶಿಫ್ಟಲ್ಲಿ ವರ್ಕ್ ಮಾಡ್ಕೊತಾ ಹೋಗ್ಬೋದು. ಒಂದೊಂದು ಶಿಫ್ಟಿಗೆ ನಾವು ಒಂದೊಂದು ಥರ ಸ್ಯಾಲ್ರಿ ಕೊಡ್ತಾ ಇದೀವಿ. ಲೈಕ್ ಪಾರ್ಟ್ ಟೈಮಲ್ಲಿ ಬಂದ್ಬಿಟ್ಟು ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ವರೆಗೂ ಅರ್ನ್ ಮಾಡ್ಬೋದು. ಫುಲ್ ಟೈಮಲ್ಲಿ ಬಂದ್ಬಿಟ್ಟು ಟ್ವೆಂಟಿ ಟು ತರ್ಟಿ ತೌಸಂಡ್ವರೆಗೂ ಅರ್ನ್ ಮಾಡ್ಬೋದು ಮಂತ್ಲಿ. ಬಟ್ ಟಾರ್ಗೆಟ್ ಅನ್ನೋದಕ್ಕಿಂತ ನಾವು ಎ ಪಿ ಆರ್ ಮೇಲೆ ವರ್ಕ್ ಮಾಡ್ತೀವಿ ಸರ್. ಎ ಪಿ ಆರ್ ಅಂತ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಲೈಕ್ ನಿಮ್ಮ ಲಾಗಿನ್ ಅವರ್ಸಲ್ಲಿ ನಿಮ್ಗೆ ಎಷ್ಟು ಆರ್ಡರ್ಸ್ ಇರುತ್ತೆ, ಲೈಕ್ ನಿಮ್ಗೆ ಎಷ್ಟು ಆರ್ಡರ್ಸ್ ಬರುತ್ತೆ, ಸೊ ಅಷ್ಟು ಆರ್ಡರ್ಸ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಲೈಕ್ ಇವಾಗ ನಿಮಗೆ ನೂರಿಪ್ಪತ್ತು ನೂರ ಮೂವತ್ತು ಆರ್ಡರ್ ಬರುತ್ತೆ ಅಂದರೆ ನೀವು ಅಷ್ಟು ಕಂಪ್ಲೀಟ್ ಮಾಡಿ ಅಂತಲ್ಲ, ಲೈಕ್ ಅದರಲ್ಲಿ ನೀವು ಬ್ಯಾಕ್ ಟು ಬ್ಯಾಕ್ ಕಂಪ್ಲೀಟ್ ಎಷ್ಟು ಕಂಪ್ಲೀಟ್ ಮಾಡೋಕ್ಕಾಗುತ್ತೆ ಅಷ್ಟು ನೀವು ಕಂಪ್ಲೀಟ್ ಮಾಡ್ಕೊಡ್ಬೋದು. ಸೊ ಇಲ್ಲಿ ಯಾವುದೇ ಥರ ಟಾರ್ಗೆಟ್ಸ್ ಎಲ್ಲ ಬಂದ್ಬಿಟ್ಟು ಇರಲ್ಲ. ರ್ಯಾಪಿಡೋದಲ್ಲಿ ಸರ್ ಇವಾಗ ನೋಡ್ಬೋದು, ಏಂತಕ್ಕೆ ನಾವು ಈ ಪ್ರಾಜೆಕ್ಟ್ನ ತೊಗೊಂಡು ತೊಗೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ, ನೀವೇ ಒಂದು ಯಾವುದೋ ಒಂದು ಪ್ಲಾಟ್ಫಾರ್ಮಲ್ಲಿ ಆಟೋ ಬುಕ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಅದು ತಗೋ ಒಂದು ಆರ್ಡರ್ ಪಿಕ್ ಆಗೋದಕ್ಕೆ ಒಂದು ಡ್ರೈವರ್ ಅದನ್ನು ಅಕ್ಸೆಪ್ಟ್ ಮಾಡೋ ಅಷ್ಟರಲ್ಲೇ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗಿಬಿಡುತ್ತೆ. ಪ್ಲಸ್ ಅವ್ರು ಬಂದು ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗಿಬಿಡುತ್ತೆ. ಟ್ವೆಂಟಿ ಮಿನಿಟ್ಸ್ ನಿಮ್ಗೆ ಅಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಮತ್ತು ಇನ್ನೊಂದೇನೆಂದರೆ ಲೋಕಲ್ ಆಟೋ ಡ್ರೈವರ್ಸ್ಗಳು ಬಂದ್ಬಿಟ್ಟು ನಾನು ಆ ಏರಿಯಾ ಬರಲ್ಲ, ಈ ಏರಿಯಾಗೆ ಬರಲ್ಲ, ಈ ಥರದ್ದೆಲ್ಲ ಬಂದು ಲೈಕ್ ಪ್ರಾಬ್ಲಮ್ಸ್ಗಳು ಇದು ಮಾಡ್ತಾಯಿದ್ರ. ಸೊ ಆ ಪ್ರಾಬ್ಲಮ್ಸ್ಗಳನ್ನ ಸಾರ್ಟ್ ಔಟ್ ಮಾಡಲಿಕ್ಕೆ ಅಂತಲೇ ನಾವು ಈ ಪ್ರಾಜೆಕ್ಟ್ನ ಲಾಂಚ್ ಮಾಡಿರೋದು. ಸೊ ಈ ಪ್ರಾಜೆಕ್ಟಲ್ಲಿ ಮೇಯ್ನ್ ಸರ್ವಿಸ್ ಏನಂತ ಹೇಳಿದ್ರೆ, ಇವಾಗ ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು ಝೀರೋ ಕಮಿಷನ್, ಯಾವುದೇ ಒಂದು ಡ್ರೈವರ್ಗೆ ನಾವು ಬಂದ್ಬಿಟ್ಟು ಝೀರೋ ಕಮಿಷನ್ ಮಾಡಿದ್ದೀವಿ. ಸೊ ಅದಾದಮೇಲೆ ನೆಕ್ಸ್ಟು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್, ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಡಬೇಕು ಅಂತಲೇ ನಾವು ಈ ಆಟೋಗಳನ್ನ ಲಾಂಚ್ ಮಾಡಿರೋದು. ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಆ್ಯಸ್ ಎ ಒಂದು ಡ್ರೈವರ್ ನಮ್ಮ ಹತ್ರ ಬಂದು ಕೆಲ್ಸಕ್ಕೆ ಸೇರ್ಕೊಂತಾರೆ ಅಂತ ಹೇಳಿದ್ರೆ, ಸೊ ಅವ್ರಿಗೆ ಬರೀ ಸ್ಯಾಲ್ರಿ ಕೊಡ್ತಾ ಇಲ್ಲ ನಾವಿಲ್ಲಿ. ಸೊ ನಾವೇನೋ ಡಿಫ್ರೆಂಟಾಗಿ ಅವ್ರಿಗೆ ಇನ್ನೂ ಕೆಲವೊಂದು ಬೆನಿಫಿಟ್ಸ್ನ ನಾವು ಕೊಡ್ತೀವಿ. ಅದರಲ್ಲಿ ಮೇನ್ ಏನಂತ ಹೇಳಿದ್ರೆ ಈವ್ನಿಂಗ್ ಶಿಫ್ಟು. ಏನು ಈವ್ನಿಂಗ್ ಶಿಫ್ಟ್ ಅಂತ ಹೇಳ್ತೀವಿ, ನೈಟ್ ಶಿಫ್ಟಲ್ಲಿ ನೀವು ಏನಾದರೂ ಜಾಯ್ನ್ ಆಗ್ತೀರಾ ಅಂತ ಹೇಳಿದ್ರೆ, ಸೊ ನಾವು ನಿಮಗೆ ಜಾಯ್ನಿಂಗ್ ಬೋನಸ್ ಕೊಡ್ತಾ ಇದ್ದೀವಿ. ಸೊ ಅಂಡ್ ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಯಾರನ್ನಾದ್ರೂ ನಿಮ್ಮ ಫ್ರೆಂಡ್ಸೋ ಇಲ್ಲ ಕೊಲೀಗ್ಸೋ ಯಾರಿಗಾದ್ರೂ ಕೆಲಸ ಬೇಕಾಗಿದ್ದರೆ ಅಂಥವ್ರನ್ನ ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಬಂದು ಸೇರಿಸೋದ್ರಿಂದ ನಿಮಗೆ ರೆಫರಲ್ ಬೋನಸ್ ಕೊಡ್ತೀವಿ. ಅಪ್ ಟು ಹತ್ತು ಸಾವಿರ ರೂಪಾಯಿವರೆಗೂ ರೆಫರಲ್ ಬೋನಸ್ ಕೊಡ್ತೀವಿ. ಒಬ್ರನ್ನ ನೀವು ಇಲ್ಲಿ ಕರ್ಕೊಂಬಂದು ಕೆಲ್ಸಕ್ಕೆ ಸೇರಿಸಿದ್ರೆ ಸೊ ಅವ್ರಿಗೂ ಒಂದು ಕೆಲಸ ಸಿಕ್ತಂಗಾಗುತ್ತೆ. ಬಟ್ ಅವ್ರು ನೀವು ಕೆಲ್ಸಕ್ಕೆ ಸೇರಿಸೋದಕ್ಕೆ ನಿಮಗೆ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಕೂಡ ನಾವು ಕೊಡ್ತೀವಿ, ಕಂಪ್ನಿ ಕಡೆಯಿಂದ ಕೊಡ್ತೀವಿ. ಅದಾದಮೇಲೆ ಮೇಯ್ನ್ ಕಾನ್ಸೆಪ್ಟ್ ಮೇಯ್ನ್ ಬಂದ್ಬಿಟ್ಟು ನಾವು ಒಂದು ಕ್ಯಾಪ್ಟನ್ಗೆ ಹನ್ನೆರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇದೀವಿ. ಇವಾಗ ನೀವು ಬೇರೆ ಕಂಪ್ನಿ ಯಾವುದೇ ಕಂಪ್ನಿಲಿ ವರ್ಕ್ ಮಾಡಿದ್ರು ನಿಮ್ಗೆ ಮಿನಿಮಮ್ ಅಂದರೂ ಒಂದು ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾರೆ. ನಾವು ಬಂದ್ಬಿಟ್ಟು ಏನು ಮಾಡ್ತೇವೆ, ಹನ್ನೆರಡು ಲಕ್ಷ ರೂಪಾಯಿ ನಿಮಗೆ ಇನ್ಶೂರೆನ್ಸ್ ಕೊಡ್ತಾ ಇದೀವಿ. ಅದರಲ್ಲಿ ಎರಡು ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ, ಹತ್ತು ಲಕ್ಷ ರೂಪಾಯಿ ಬಂದ್ಬಿಟ್ಟು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರುತ್ತೆ. ಸೊ ಈ ಇನ್ಶೂರೆನ್ಸ್ ಮುಖಾಂತರ ನೀವು ಏನಾದರೂ ಪ್ರಾಬ್ಲಮ್ ಆಯಿತು, ನಿಮ್ಗೇನೋ ಹುಷಾರಿಲ್ಲ ಅಂದಾಗ ಅದನ್ನು ಕವರ್ ಅಪ್ ಮಾಡ್ಕೊಳ್ಬೋದು. ಝೀರೋ ಲೈಕ್ ಕ್ಯಾಶ್ಲೆಸ್ ಕೂಡ ಇರುತ್ತೆ ಇದರಲ್ಲಿ. ಆ್ಯಂಡ್ ನೆಕ್ಸ್ಟು ನಿಮ್ಮ ಫ್ಯಾಮಿಲಿಗಳು, ಅಥವಾ ಇವಾಗ ನಾವು ಡ್ರೈವರ್ನ ಮಾತ್ರ ಟೇಕ್ ಓವರ್ ತೊಗೊಳೋದಲ್ಲ, ಅವ್ರ ಜೊತೆಗೆ ಅವ್ರ ಫ್ಯಾಮಿಲಿನೂ ಟೇಕ್ ಕೇರ್ ಮಾಡಬೇಕು. ಸೊ ಅದರಿಂದ ಏನು ಮಾಡ್ತಾ ಇದೀವಿ ಕಂಪ್ನಿ ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ಕ್ಲಿನಿಕ್ಗಳಿಗೆ ಟೈ ಅಪ್ ಆಗಿದ್ದೀವಿ. ಇವಾಗ ಲೈಕ್ ಕ್ಲಿನಿಕ್ ಹೆಲ್ತ್ ಹಬ್ಸ್ ಅಂತ ಅಂದ್ಬಿಟ್ಟು ಕೆಲವೊಂದು ಹಾಸ್ಪಿಟಲ್ಗಳು ಬರುತ್ತೆ, ಸ್ಮಾಲ್ ಸ್ಮಾಲು. ಸೊ ಹಾಸ್ಪಿಟಲ್ಗಳಿಗೆ ನಾವು ಟೈ ಅಪ್ ಆಗಿದ್ದೀವಿ. ಬ್ಯಾಂಗ್ಳೂರಲ್ಲಿ ಅವ್ರದ್ದೊಂದು ಹತ್ತರಿಂದ ಹದಿನೈದು ಬ್ರಾಂಚಸ್ ಇದೆ. ನಿಮ್ಮ ಇಲ್ಲಿ ಕೆಲಸ ಮಾಡುವಂಥ ಒಂದು ಕ್ಯಾಪ್ಟನ್ ಬಂದ್ಬಿಟ್ಟು ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ನೀವು ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ತೋರಿಸ್ಕೊಂಡ್ರೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ತರ್ಟಿ ಪರ್ಸೆಂಟ್ವರೆಗೂ ನಿಮಗೆ ಮೆಡಿಸನ್ ಇರ್ಬೋದು ಅಥವಾ ಎಕ್ಸ್ರೇ ರಿಪೋರ್ಟ್ಸು ಈ ಥರ ರಿಪೋರ್ಟ್ಸ್ ಮೇಲೆ ತರ್ಟಿ ಪರ್ಸೆಂಟ್ವರೆಗೂ ಅವ್ರಿಗೆ ಡಿಸ್ಕೌಂಟ್ಸ್ ಕೂಡ ಕೊಡಿಸ್ ಕೊಡಿಸ್ತಾ ಇದೀವಿ ನಾವು. ಅದನ್ನೆಲ್ಲ ಬಂದ್ಬಿಟ್ಟು ಕಂಪ್ನಿ ನೋಡ್ಕೊಳ್ಳುತ್ತೆ. ಸೊ ನಿಮಗೆ ಅದು ಕೂಡ ಒಂದು ಬೆನಿಫಿಟ್. ಬೇರೆ ಯಾವುದೇ ಕಂಪ್ನಿಲಿ ಈ ಥರ ಬೆನಿಫಿಟ್ನ ಕೊಡಲ್ಲ. ಒಬ್ರು ಬಂದು ನಮ್ಮ ಹತ್ರ ಜಾ ಕೆಲಸಕ್ಕೆ ಜಾಯ್ನ್ ಆಗಬೇಕು ಆಸ್ ಎ ಕ್ಯಾಪ್ಟನ್ ಆಗಿ ಅಂತ ಹೇಳಿದ್ರೆ ನಾವೇನು ಅವ್ರ ಹತ್ರ ಬೇರೆ ಡಾಕ್ಯುಮೆಂಟ್ಸ್ ಎಲ್ಲ ಏನೂ ಕೇಳಲ್ಲ. ಯಾಕಂದರೆ ಇದು ಡ್ರೈವಿಂಗ್ ಫೀಲ್ಡ್ ಆಗಿರೋದ್ರಿಂದ ಅವ್ರ ಹತ್ರ ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕು. ಅದರಲ್ಲೂ ನಿಮ್ಮ ಹತ್ರ ತ್ರೀ ವೀಲರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಇದ್ರೂ ನಾವು ಐ ಡಿಗಳನ್ನ ಮಾಡಿಕೊಡ್ತಾ ಇದ್ದೀವಿ, ಕೆಲಸಕ್ಕೆ ಜಾಯಿನ್ ಮಾಡಿಸ್ತಾ ಇದ್ದೀವಿ. ಜಸ್ಟ್ ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದು ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಸಾಕು, ನಾವು I D ಅಂತೂ ಮಾಡ್ಕೊಡ್ತೀವಿ. ಬಟ್ ಮೊಬೈಲ್ ಎಲ್ಲ ಆ್ಯಂಡ್ರಾಯ್ಡ್ ಮೊಬೈಲ್ ನಿಮ್ಮ ಹತ್ರನೇ ಇರಬೇಕು. ಸೊ ಡಿ ಎಲ್ ಇದ್ದು ನಿಮ್ಮ ಡಿ ಎಲ್ ಒಂದು ಜೆರಾಕ್ಸ್ ತೊಗೊಂಡು ಬಂದರೆ ಸಾಕು. ಅದ್ರ ಜೊತೆಗೆ Aadhaar card, ಪ್ಯಾನ್ ಕಾರ್ಡು ಏನಿರುತ್ತೆ ಅದರಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ನ ಒರಿಜಿನಲ್ ತೊಗೊಂಡು ಬಂದರೆ ನಾವು ನಿಮಗೆ ಕೆಲಸಗಳನ್ನ ಕೊಡ್ತಾ ಇದ್ದೀವಿ. ಇಲ್ಲಿ ಮೇಯ್ನ್ ಅಂದರೆ ಯಾವುದೇ ಥರ ಡೆಪಾಸಿಟ್ ಮಾಡಬೇಕಾಗಿಲ್ಲ. ಸೊ ಇವಾಗ ಕೆಲ್ಸಕ್ಕೆ ಸೇರ್ಕೊಬೇಕಂದ್ರೆ ನೀವು ಇಷ್ಟು ಅಮೌಂಟ್ ಕಟ್ಟಬೇಕು, ಲೈಕ್ ಎರಡು ಸಾವಿರ ಕಟ್ಟಬೇಕು, ಮೂರು ಸಾವಿರ ಕಟ್ಟಬೇಕು, ಈ ಥರ ಆಪ್ಷನ್ ಎಲ್ಲ ಇಲ್ಲ ಸರ್. ಜಸ್ಟ್ ನೀವು ಬರ್ತೀರಾ, ನೀವು ಇಲ್ಲಿ ಬಂದು ನಮ್ಮನ್ನು ಮೀಟ್ ಮಾಡಿದ್ರೆ ಸಾಕು, ನಾವು ನಿಮಗೆ ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿ ಕಂಪ್ನಿ ಕಡೆಯಿಂದ ಯಾವ ಥರ ಸ್ಯಾಲ್ರಿ ಇದೆ, ಯಾವ ಥರ ಎಷ್ಟು ಶಿಫ್ಟ್ ಇದೆ, ಯಾವ ಶಿಫ್ಟಲ್ಲಿ ನೀವು ಕೆಲಸ ಮಾಡ್ತೀರಾ, ನಿಮ್ಗೆ ಯಾವ ಶಿಫ್ಟ್ ಕಂಫರ್ಟಬಲ್ ಆಗುತ್ತೆ, ಸೊ ಇದನ್ನೆಲ್ಲ ನಾವು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಗಾಡಿ ಯಾವ ಥರ ಓಡಿಸ್ಬೇಕು. ಯಾಕಂದರೆ ಇವಾಗ ಕೆಲವೊಬ್ರಿಗೆ ನಾರ್ಮಲ್ ಎಲ್ ಪಿ ಜಿ ಆಟೋಗಳು, ಈ ಗೇರ್ ಗಾಡಿ ಆಟೋಗಳನ್ನ ಓಡಿಸಿ ರೂಢಿ ಇರುತ್ತೆ, ಎಲೆಕ್ಟ್ರಿಕಲ್ ಆಟೋಗಳನ್ನ ಓಡಿಸಿ ರೂಢಿ ಇರಲ್ಲ. ಇನ್ನು ಕೆಲವೊಬ್ರಿಗೆ ಆಟೋ ಓಡಿಸೇ ರೂಢಿ ಇರಲ್ಲ, ತ್ರೀ ವೀಲರ್ ಓಡಿಸಿ. ಸೊ ಅಂಥವ್ರಿಗೆ ನಾವೇನು ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಕೊಟ್ಟು ಯಾವ ರೀತಿ ಆಟೋ ಓಡಿಸ್ಬೇಕು, ಆಟೋ ಲೈಕ್ ಎಲೆಕ್ಟ್ರಿಕಲ್ ಆಗಿರೋದ್ರಿಂದ ನೀವು ಡ್ಯೂಟಿಗೆ ಹೋದಾಗ ಏನಾದರೂ ನಿಮಗೆ ಪ್ರಾಬ್ಲಮ್ ಆದರೆ ಅಲ್ಲಿ ಅದನ್ನು ಹೇಗೆ ನೀವು ಚೆಕ್ ಮಾಡ್ಕೊಬೇಕು, ಯಾವ ರೀತಿ ಅದನ್ನು ರೆಡಿ ಮಾಡ್ಕೊಬೇಕು, ಈ ಪ್ರತಿಯೊಂದು ಟ್ರೈನಿಂಗ್ನು ಕಂಪ್ನಿ ಕೊಡುತ್ತೆ ಸರ್. ಮೇನ್ ಪಾಯಿಂಟ್ ನಮ್ಮಲ್ಲಿ ಬಂದ್ಬಿಟ್ಟು ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಳೋದು. ಸೊ ಇವಾಗ ಬೇರೆ ಕಂಪ್ನಿಗಳಲ್ಲಿ ನೀವು ನೋಡಿರ್ಬೋದು, ಒಂದು ಆಟೋನ ನಾಲ್ಕರಿಂದ ಎಂಟು ಅವರ್ ಚಾರ್ಜ್ ಮಾಡಿದ್ರೆ ಅದೊಂದು ನೂರು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ, ಕರೆಕ್ಟ್ ಅಲ್ವಾ ಸರ್? ಬಟ್ ಅದೇ ನಮ್ಮ ಕಂಪ್ನಿ ಆಟೋಸ್ಗಳಿಗೆ ಮೇನ್ ಏನಂತ ಹೇಳಿದ್ರೆ ಜಸ್ಟ್ ಒಂದು ಹತ್ತು ನಿಮಿಷದಲ್ಲಿ ನೀವು ಬ್ಯಾಟ್ರಿ ಸ್ಟೇಷನ್ಸ್ಗೆ ಹೋಗಿ ಬ್ಯಾಟ್ರಿ ಚೇಂಜ್ ಮಾಡ್ಕೊಬೋದು. ಬೆಂಗಳೂರಲ್ಲಿ ಟೋಟಲ್ ನೂರಿಪ್ಪತ್ತು ಬ್ಯಾಟ್ರಿ ಸ್ಟೇಷನ್ಸ್ ಇದೆ ಸರ್. ಪ್ರತಿ ಮೂರು ಕಿಲೋಮೀಟ್ರು ಅಥವಾ ಪ್ರತಿ ಐದು ಕಿಲೋಮೀಟ್ರಿಗೆ ಒಂದು ಕಡೆ ನಿಮಗೆ ಬ್ಯಾಟ್ರಿ ಸ್ಟೇಷನ್ ಸಿಗುತ್ತೆ. ನೀವು ಜಸ್ಟ್ ಏನಿಲ್ಲ, ನೀವು ಹೋಗ್ತೀರಾ, ನಿಮ್ಮ ಗಾಡಿನ ಅಲ್ಲಿ ನಿಲ್ಲಿಸ್ತೀರಾ, ನಿಮ್ಮ ಗಾಡಿನ ಕನೆಕ್ಟ್ ಮಾಡ್ತೀರಾ, ನಿಮ್ಮ ಗಾಡಿಯಲ್ಲಿರೋ ಬ್ಯಾಟ್ರಿ ರಿಮೂವ್ ಮಾಡಿ ಸ್ಟೇಷನಲ್ಲಿ ಫಿಲ್ ಆಗಿರೋ ತುಂಬ ಅಂದರೆ ಏನು ಚಾರ್ಜ್ ಆಗಿರೋ ಬ್ಯಾಟ್ರಿನ ತೊಗೊಂಡು ನಿಮ್ಮ ಗಾಡಿಗೆ ಹಾಕ್ಕೊಂಡು ನೀವು ರೈಡ್ನ ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ಇದು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆ ಆಪ್ಷನ್. ಸೊ ಯಾರೆಲ್ಲ ಬೆಂಗಳೂರು ಬಿಟ್ಟು ಆಚೆ ಕಡೆಯಿಂದ ಬರ್ತಾರೆ, ಲೈಕ್ ಇವತ್ತು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಅಥವಾ ಶ್ರೀರಂಗಪಟ್ಟಣ, ಈ ಕಡೆ ಬಂದರೆ ತುಮಕೂರು ಇರ್ಬೋದು, ಶ್ರೀ ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ, ಹಾವೇರಿ, ಕೊಪ್ಪಳ, ಲೈಕ್ ಆ ಕಡೆಯಿಂದ ಯಾರೆಲ್ಲ ಬರ್ತಾರೆ. ಇವಾಗ ಉದಾಹರಣೆಗೆ ನಮ್ಮ ಹತ್ರ ಆಲ್ರೆಡಿ ತಮಿಳ್ನಾಡಿಂದ ಬಂದು ಕೆಲಸ ಮಾಡ್ತಾ ಇರೋರು ಇದ್ದಾರೆ, ಆಂಧ್ರದಿಂದ ಕೆಲಸ ಮಾಡ್ತಾ ಇರೋರು ಇದ್ದಾರೆ, ಒರಿಸ್ಸಾಯಿಂದ ಕೂಡ ಬಂದು ಕೆಲಸ ಮಾಡ್ತಾ ಇದ್ದಾರೆ, ಮಧ್ಯಪ್ರದೇಶ ಆ ಕಡೆ ಎಲ್ಲ ಕಡೆಯಿಂದ ಬಂದು ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಅಂಥವ್ರಿಗೆ ನಾವೇನು ಮಾಡ್ತಾ ಇದೀವಿ, ಕಂಪ್ನಿ ಕಡೆಯಿಂದ ಬಂದ್ಬಿಟ್ಟು ರೂಮ್ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಡ್ತಾ ಇದೀವಿ. ರೂಮ್ ವ್ಯವಸ್ಥೆ ಇರ್ಬೋದು, ಫುಡ್ದು ಇರ್ಬೋದು. ಸೊ ಟೂ ಟೈಮ್ ಫುಡ್ ಕೊಡ್ತಾ ಇದ್ದೀವಿ, ಮತ್ತು ರೂಮ್ಸ್ ಕೊಡ್ತಾ ಇದ್ದೀವಿ. ಸೊ ಇದನ್ನ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಡ್ತಾ ಇದ್ದೀವಿ. ಸೊ ಯಾರು ಬೇಕಂದ್ರೂ ಎಲ್ಲಿಂದ ಬೇಕಂದ್ರೂ ಬಂದು ವರ್ಕ್ ಮಾಡ್ಬೋದು.
ಇದನ್ನು ಹೊರತುಪಡಿಸಿ ಮತ್ತೆ ಇನ್ನೊಂದೇನಂದ್ರೆ, ಈ ಒಂದು rapido ಬಿಟ್ಟು ಬೇರೆ ಅಂದ್ರೆ ನಮ್ಗೆ ಬೇಡ, ನಾವು ಬೇರೆ ಕಡೆ ಆಟೋ ನಾವು ಪ್ರೈವೇಟ್ ಆಗಿ ನಾವು ಆಟೋನ ಯೂಸ್ ಮಾಡ್ತೀವಿ, ಓಡಿಸ್ತೀವಿ ಅನ್ನೋದಾದ್ರೆ ಅದಕ್ಕೇನಾದ್ರೂ ಅವಕಾಶ ಇದೆಯಾ?
ಸರ್ ಖಂಡಿತ ಅದು ನಮ್ಮ ಹತ್ರ ಒಂದು ಆಪ್ಷನ್ ಇದೆ. ಸೊ ಏನಂತ ಹೇಳಿದ್ರೆ ಅದು ಅದನ್ನ ನಾವು ಬಂದ್ಬಿಟ್ಟು ಸಬ್ಲೀಸ್ ಅಂತ ಹೇಳಿ ಕರಿತೀವಿ. ರೆಂಟಿಗೆ ನಾವು ನಿಮಗೆ ಆಟೋನ ಪ್ರೊವೈಡ್ ಮಾಡ್ತೀವಿ. ಫಸ್ಟು ನಾ ನಿಮ್ಮದು ಒಂದು ಡಾಕ್ಯುಮೆಂಟ್ಸ್ನ ಇಲ್ಲಿ ಸಬ್ಮಿಟ್ ಮಾಡಬೇಕು, ಪ್ಲಸ್ ಅದ್ರ ಜೊತೆಗೆ ಒಂದು ಏಳು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ಡೆಪಾಸಿಟ್ ಮಾಡಬೇಕಿರುತ್ತೆ. ಆ ಅಮೌಂಟ್ನ ಡೆಪಾಸಿಟ್ ಮಾಡಿದ್ರೆ ಒಂದು ಆಟೋ ಬಂದ್ಬಿಟ್ಟು ನಾವು ನಿಮ್ಮ ಮನೆಗೇನೆ ನಿಮ್ಮ ಹ್ಯಾಂಡ್ ಓವರ್ಗೆ ಕೊಟ್ಬಿಡ್ತೀವಿ. ಸೊ ಅದನ್ನ ನೀವು ತೊಗೊಂಡೋಗಿ ನೀವು ಮನೆ ಹತ್ರನೇ ನಿಲ್ಸ್ಕೊಂಡು ನಿಮ್ಮ ಸ್ವಂತ ಆಟೋ ಥರ ನೋಡ್ಕೊಳ್ಬೋದು. ನೀವು ಯಾವುದ್ರಲ್ಲಿ ಬೇಕಂದ್ರೂ ವರ್ಕ್ ಮಾಡ್ಬೋದು. ಲೈಕ್ ನಿಮ್ಮ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಒಂದು ಕಂಪ್ನಿ ಇರ್ಬೋದು, ಇಲ್ಲ ಯಾವುದೋ ಒಂದು ಕಂಪ್ನಿಗೆ ಅಟ್ಯಾಚ್ ಮಾಡಿಕೊಂಡು ಏನು ಬೇಕಾದರೂ ನೀವು ಯೂಸ್ ಮಾಡ್ಕೊಳ್ಬೋದು. ನಮಗೆ ಮಿನಿಮಮ್ ಪರ್ ಡೇ ರೆಂಟ್ ಅಂತ ಹೇಳಿ ಪೇ ಮಾಡ್ತೀರಾ, ಪರ್ ಡೇ ವೈಸಲ್ಲಿ ನಮಗೆ ಪೇ ಮಾಡ್ತೀರಾ. ಸೊ ನಿಮಗೂ ಕೂಡ ನಾವು ಬಂದ್ಬಿಟ್ಟು ಅನ್ಲಿಮಿಟೆಡ್ ಬ್ಯಾಟ್ರಿ ಕೊಡ್ತೀವಿ. ಸೊ ಎಷ್ಟು ಬೇ ಎಷ್ಟು ಸಲ ಬೇಕಂದ್ರೂ ಹೋಗಿ ಡೈಲಿ ಬಂದ್ಬಿಟ್ಟು ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಬೋದು. ಸೊ ಮಂತ್ಲಿ ಬಂದ್ಬಿಟ್ಟು ಒಂದು ಆರು ಸಾವಿರ ಕಿಲೋಮೀಟ್ರ್ವರೆಗೂ ನಾವು ನಿಮಗೆ ಫ್ರೀಯಾಗಿ ಅದು ಗಾಡಿ ಓಡ್ ಓಡಿಸ್ಲಿಕ್ಕೆ ಪ್ರೊವೈಡ್ ಮಾಡಿಕೊಡ್ತೀವಿ. ಡೈಲಿ ಬೇಸಲ್ಲಿ ರೆಂಟ್ ಪೇ ಮಾಡ್ತೀರಾ.
ಸೊ ಇದು ಒಂದು ಕಾನ್ಸೆಪ್ಟ್ ಇದೆ.
ಸರ್, ನಿಮ್ಮ ಈ ಬ್ರಾಂಚಸ್ ಬರೀ ಬೆಂಗಳೂರಲ್ಲಿ ಮಾತ್ರ ಇರೋದೇ ಮತ್ತು ಇದನ್ನ ಹೊರತುಪಡಿಸಿ ಬೇರೆ ಬೇರೆ ಎಲ್ಲಿದೆ ಸರ್ ಅಥವಾ?
ಸರ್ ನೋಡಿ, ಇವಾಗ ನಮ್ಮದು ಬ್ರಾಂಚಸ್ ಬಂದ್ಬಿಟ್ಟು ಬೆಂಗಳೂರಲ್ಲಿ ಮೂರು ಮೂರು ಕಡೆ ಇದೆ. ಸೊ ಇನ್ನೂ ಒಂದು ಮೂರು ಕಡೆ ಇವಾಗ ಆಸ್ ಸೂನ್ ಆಗಿ ನಮ್ಮದು ರೆಡಿ ಆಗ್ತಾ ಇದೆ, ಯಾರ್ಡ್ಗಳೆಲ್ಲ ರೆಡಿ ಆಗ್ತಾ ಇದೆ. ಫಸ್ಟ್ ಬಂದ್ಬಿಟ್ಟು ಮೇಯ್ನ್ ಹಬ್ಬು Bellandur. ಸೊ ಅದಾದಮೇಲೆ R T Nagar ಇದೆ, electroniccity ಇದೆ. ನೆಕ್ಸ್ಟು ನಿಮಗೆ ಕೆಂಗೇರಿನೂ ಓಪನ್ ಆಗುತ್ತೆ. ಕೆಂಗೇರಿ ಆದಮೇಲೆ ಪೀಣ್ಯ ಇರ್ಬೋದು, ಇಲ್ಲ ಯಲಹಂಕ ಇರ್ಬೋದು, ಈ ಕಡೆ ಕೂಡ ಓಪನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಪ್ರೋಸೆಸ್ ಆಗಿಬಿಡುತ್ತೆ. ಸೊ ಅಲ್ಲಿ ಕೂಡ ವರ್ಕ್ ಮಾಡ್ಬೋದು. ಸೊ ಬೆಂಗಳೂರು ಬಿಟ್ಟು ಔಟ್ ಆಫ್ ಇವಾಗ ನಾನು ಹೇಳ್ದಂಗೆ ತಮಿಳ್ನಾಡು, ಚೆನ್ನೈಯಲ್ಲಿ ನಮ್ಮದು ಇನ್ನೊಂದು ಆಫೀಸ್ ಇದೆ. ಸೊ ಅದು ಬಿಟ್ಟರೆ ಹೈದ್ರಾಬಾದಲ್ಲಿ ಕೂಡ ಒಂದು ಆಫೀಸ್ ಇದೆ. ನೀವು ಅಲ್ಲಿಂದ ಯಾರಾದರೂ ನಿಯರ್ ಇದ್ದರೆ ಅಲ್ಲಿ ಬೇಕಂದ್ರೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಜಸ್ಟ್ ನೀವು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದರೆ ಸಾಕು, ಕಂಪ್ನಿ ಕಡೆಯಿಂದನೇ ಕಾಲ್ ಮಾಡಿ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನು ಕೊಡ್ತೀವಿ. ಸೊ ಅದಾದಮೇಲೆ ಆಫೀಸ್ ಅಡ್ರೆಸ್ಗಳು ಡಿಸ್ಕ್ರಿಪ್ಷನ್ಸಲ್ಲಿ ಕೊಟ್ಟಿರ್ತೀವಿ, ನೀವು ಇಲ್ಲಿಗೆ ಬಂದು ಡೈರೆಕ್ಟಾಗಿ ಕೂಡ ವಿಸಿಟ್ ಮಾಡ್ಬೋದು.